ವಿಶೇಷತೆ, ಇತಿಹಾಸ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪದ ಶ್ರೀಮಂತಿಕೆಯನ್ನು ವಿವರವಾಗಿ ತಿಳಿಸಿಕೊಡಲಿದ್ದಾರೆ ನಮ್ಮ ಪ್ರೀತಿಯ ಸಹೋದರಿ ಕುಮಾರಿ ಯಕ್ಷ, ನಾಲ್ಕನೇ ತರಗತಿ.
ನಾನು ಯಕ್ಷ, ನಾಲ್ಕನೇ ತರಗತಿ. ಮೊದಲಿಗೆ ಕನ್ನಡಿಗರ ಹಬ್ಬ ಕರುನಾಡ ಜಾತ್ರೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎಂಬ ಒಂದು ಮಾತಿದೆ. ಅಂದ್ರೆ ಜನ್ಮ ಕೊಟ್ಟ ತಾಯಿ ಹಾಗೂ ನಮ್ಮನ್ನು ಹೊತ್ತು ನಿಂತಿರುವಂತ ಈ ಭೂಮಿ ತಾಯಿ ಇಬ್ಬರೂ ಸಹ ಆ ಸ್ವರ್ಗಕ್ಕಿಂತಲೂ ಶ್ರೇಷ್ಠ ಅಂತ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಇಲ್ಲಿನ ನೆಲಕ್ಕೆ ತಾಯಿ ಸ್ಥಾನವನ್ನು ಕೊಟ್ಟು ಗೌರವಿಸಲಾಗುತ್ತೆ. ಅಷ್ಟರ ಮಟ್ಟಿಗೆ ತಮ್ಮ ತಾಯಿ ನೆಲದ ಬಗ್ಗೆ, ತಾವು ಹಾಡುವ ನುಡಿಯ ಬಗ್ಗೆ ಇಲ್ಲಿಯ ಜನ ಅಪಾರವಾದ ಅಭಿಮಾನ, ಶ್ರದ್ಧೆ, ಭಕ್ತಿಯನ್ನು ಹೊಂದಿದ್ದಾರೆ. ಯಾಕೆಂದ್ರೆ ಇಲ್ಲಿನ ಮಣ್ಣಿಗೆ, ಮಣ್ಣಿನ ಭಾಷೆಗಳಿಗೆ ಅಂತಹ ವೈಭವದ ಇತಿಹಾಸ ಇದೆ. ಅದೇ ರೀತಿ ನಮ್ಮ ನಿಮ್ಮೆಲ್ಲರ ಸಮೃದ್ಧ ಕನ್ನಡ ನಾಡಿಗೂ ಕನ್ನಡ ಭಾಷೆಗೂ ಕೂಡ ಅಂತಹುದೇ ಒಂದು ಶ್ರೀಮಂತ ಹಿನ್ನೆಲೆ ಇದೆ, ಇತಿಹಾಸ ಇದೆ. ಸ್ನೇಹಿತರೆ, ಕನ್ನಡ ನಾಡಿನ ಹಿರಿಮೆ ಬಗ್ಗೆ ಹೇಳ್ತಾ ಹೋದ್ರೆ ಸಾವಿರ ಜನ್ಮಗಳು ಕೂಡ ಸಾಕಾಗುವುದಿಲ್ಲ, ಅಷ್ಟು ಶ್ರೀಮಂತವಾಗಿದೆ. ಹಾಗಾಗಿ ಇವತ್ತು ಇರುವಂತಹ ಸೀಮಿತ ಅವಧಿಯಲ್ಲಿ ಸಾಧ್ಯವಾದಷ್ಟು ನಮ್ಮ ನಾಡು ನುಡಿಯ ಬಗ್ಗೆ ಒಂದಷ್ಟು ಕುತೂಹಲಕಾರಿ ಹಾಗೂ ಬೇಸಿಕ್ ವಿಷಯಗಳನ್ನು ತಿಳ್ಕೊಂಡು ಬರೋಣ. ಇದು ಪ್ರತಿಯೊಬ್ಬ ಕನ್ನಡಿಗನ ಮೈನವಿರೇಳಿಸುತ್ತೆ, ವೀರಾಭಿಮಾನಿಗಳ ಮನಸ್ಸಿನಲ್ಲಿ ಕನ್ನಡದ ಅಭಿಮಾನವನ್ನು ಉಕ್ಕೇರಿಸುತ್ತೆ. ಅದು ಸಹಕಾರಗೊಂಡ್ರೆ ನಮ್ಮ ಈ ಪ್ರಯತ್ನಕ್ಕೂ ಕೂಡ ಒಂದು ಸಾರ್ಥಕತೆ ಸಿಗುತ್ತೆ. ಕನ್ನಡ ಕನ್ನಡವೆನ್ನೇ ಕುಣಿದಾಡುವುದು ಎನ್ನ ಎದೆ, ಕನ್ನಡವೆನ್ನೇ ಕಿವಿ ನಿಮಿರುವುದು, ಕನ್ನಡದಲ್ಲಿ ಹರಿಪರಿತನೆ, ಕನ್ನಡ ಭಾಷೆಯಲ್ಲಿ ಪ್ರಾರ್ಥನೆ ಮಾಡಿದರೆ ಸಾಕ್ಷಾತ್ ಶಿವ ನಮ್ಮನ್ನು ಸಲಹುತ್ತಾನೆ. ಹೀಗೆ ಕನ್ನಡಕ್ಕಿರುವಂತಹ ಶಕ್ತಿಯನ್ನ ರಸಋಷಿ ಕುವೆಂಪುರವರು ಹಾಡಿ ಹೊಗಳಿದ್ದಾರೆ. ಕನ್ನಡ ಅಂತ ಅಂದ್ರೆ ಅದು ಬರೀ ಹೆಸರಲ್ಲ, ಅದು ಒಂದು ಮಂತ್ರ ಅಂತ ಕುವೆಂಪುರವರು ಹೇಳ್ತಾರೆ. ಸ್ನೇಹಿತರೆ, ಕನ್ನಡಕ್ಕೆ 2000ದಿಂದ 2500 ವರ್ಷಗಳನ್ನು ಮೀರಿದ ಭವ್ಯ ಇತಿಹಾಸ ಇದೆ ಅಂತ ಅಂದಾಜು ಮಾಡಲಾಗಿದೆ. ಕನ್ನಡವನ್ನ ಜಗತ್ತಿನ ಅತ್ಯಂತ ಹಳೆಯ ಭಾಷೆಗಳ ಸಾಲಿಗೆ ಸೇರಿಸಲಾಗುತ್ತೆ. ಇನ್ನು ನಮ್ಮ ಭಾರತ ಖಂಡದಲ್ಲಿ ಅತ್ಯಂತ ಹಳೆಯ ಭಾಷೆಗಳನ್ನ ಲೆಕ್ಕ ಹಾಕುವಾಗ ಕನ್ನಡಕ್ಕೆ ಮೂರನೇ ಸ್ಥಾನ ಕೊಡಲಾಗಿದೆ. ಇನ್ನು ಕನ್ನಡದ ಲಿಪಿಯ ವಿಚಾರಕ್ಕೆ ಬರೋದಾದ್ರೆ, ಅಶೋಕನ ಶಿಲಾಶಾಸನಗಳ ಮೂಲಕ ಭಾರತದ ಎಲ್ಲ ಕಡೆ ಜನಪ್ರಿಯಗೊಂಡು ಎಲ್ಲ ಆಧುನಿಕ ಭಾಷೆಗಳಿಗೆ ಮೂಲ ಲಿಪಿ ಎಂದು ಕರೆಸಿಕೊಂಡಿರುವ ಬ್ರಾಹ್ಮಿ ಲಿಪಿಯಿಂದ ಕನ್ನಡ ಭಾಷೆಯ ಲಿಖಿತ ಲಿಪಿ ರೂಪವನ್ನು ಪಡೆದುಕೊಳ್ಳಲಾಗಿದೆ. ಆದರೆ ನಾವು ಈಗ ಬಳಸ್ತಿರುವಂತಹ ಲಿಪಿ ಬ್ರಾಹ್ಮಿ ಲಿಪಿಯ ಮೂಲ. ಕ್ರಿಸ್ತ ಶಕ 450ಕ್ಕೆ ಸೇರಿದ ಹಲ್ಮಿಡಿ ಶಾಸನದಲ್ಲಿ ಕನ್ನಡ ಲಿಪಿಯ ಆರಂಭಿಕ ರೂಪ ದೊರೆತಿದೆ. ಸ್ನೇಹಿತರೆ.
ತಲಂಗುಂದ ಹತ್ತಿರ ಸಿಕ್ಕಿರುವಂತಹ ಶಾಸನ ಹಲ್ವಡಿ ಶಾಸನಕ್ಕಿಂತಲೂ ಒಳ್ಳೆಯದು ಅಂತ ಪುರಾತತ್ವ ಇಲಾಖೆ ಹೇಳಿಕೊಂಡಿದೆ. ಆದರೆ ಸರ್ಕಾರದಿಂದ ಅಧಿಕೃತವಾಗಿ ಇನ್ನೂ ಕೂಡ ಯಾವುದೇ ಅನೌನ್ಸ್ಮೆಂಟ್ ಆಗಲಿಲ್ಲ. ಇನ್ನು ಬಾದಾಮಿ ಚಾಲುಕ್ಯರ ಸಂಸ್ಕೃತ ಅನೇಕ ಶಾಸನಗಳು ಈ ಬ್ರಾಹ್ಮಿ ಲಿಪಿಯಲ್ಲಿ ಬರೆಯಲಾಗಿದೆ. ಕನ್ನಡ ಲಿಪಿ ನಿರಂತರವಾಗಿ ಬದಲಾವಣೆ ಆಗ್ತಾನೇ ಇದೆ. ಈ ಕನ್ನಡ ಲಿಪಿಗೆ ಇರುವಂಥ ಸೌಂದರ್ಯ ಹಾಗೂ ಸರಳತೆಯನ್ನು ಮೆಚ್ಚಿ ಆಚಾರ್ಯ ವಿನೋಬ ಭಾವೆ ಕನ್ನಡ ಲಿಪಿ ಜಗತ್ತಿನ ಲಿಪಿಗಳ ರಾಣಿ ಅಂತ ಹೇಳ್ತಾರೆ. ಇಂತಹ ಕನ್ನಡ ನಿಮಗೆಲ್ಲ ಗೊತ್ತಿರುವ ಹಾಗೇನೆ ಕರ್ನಾಟಕದ ಅಧಿಕೃತ ಭಾಷೆ, ಭಾರತ ಸಂವಿಧಾನ ಗುರುತಿಸಿರುವ 22 ಭಾಷೆಗಳಲ್ಲಿ ನಮ್ಮದು ಕೂಡ ಒಂದು. ಇನ್ನು ಭಾರತದಲ್ಲಿ ಸಂಸ್ಕೃತ ಮತ್ತು ತಮಿಳಿನ ನಂತರ ಶಾಸ್ತ್ರೀಯ ಸ್ಥಾನಮಾನ ಪಡೆದ ಮೂರನೇ ಭಾಷೆ ಅಂತ ಕರೆಸಿಕೊಂಡಿದೆ ನಮ್ಮ ಕನ್ನಡ. ಅದಾದ ಮೇಲೆ ತೆಲುಗು ಮತ್ತು ಮಲಯಾಳಂ ಭಾಷೆಗಳಿಗೂ ಕೂಡ ಶಾಸ್ತ್ರೀಯ ಸ್ಥಾನಮಾನವನ್ನು ಕೊಡಲಾಯಿತು. ಅದೇ ಇಂದು ಆಂಧ್ರ, ಮಹಾರಾಷ್ಟ್ರ, ಕೇರಳ, ಗೋವಾ ಸೇರಿದಂತೆ ದೇಶ ವಿದೇಶಗಳಲ್ಲೂ ಕೂಡ ಕನ್ನಡವನ್ನು ಮಾತೃಭಾಷೆಯಾಗಿ ಬಳಸುವಂಥ ಜನರು ಇದ್ದಾರೆ. ಇನ್ನು ಕನ್ನಡ ಭಾಷೆಯ ಪ್ರಾದೇಶಿಕ ಶೈಲಿಯ ಆಧಾರದ ಮೇಲೆ ಮುಖ್ಯವಾಗಿ ಮೂರು ಶೈಲಿಗಳನ್ನು ಗುರುತಿಸಲಾಗಿದೆ. ಮೈಸೂರು ಭಾಗದ ಕನ್ನಡ, ಧಾರವಾಡ ಭಾಗದ ಕನ್ನಡ ಹಾಗೂ ಮಂಗಳೂರು ಭಾಗದ ಕನ್ನಡ ಅಂತ ಹೇಳಿ ಅಲ್ಲಿನ ವೈವಿಧ್ಯತೆಗೆ ತಕ್ಕಂತೆ ಮಾತನಾಡಲಾಗುತ್ತೆ. ಆ್ಯಕ್ಚುಲಿ ತುಂಬ ಇದೆ, ಆದರೆ ಮುಖ್ಯವಾಗಿ ಈ ಮೂರುಗಳನ್ನು ಮಾತ್ರ ಗುರುತಿಸಲಾಗಿದೆ. ಇನ್ನು ಹವ್ಯಕ, ಬಡಗ, ಕುಸವ ಮುಂತಾದವುಗಳು ಕೂಡ ಇವೆ. ಅವು ಇತರ ಭಾಷಾ ಸ್ವರೂಪಗಳೊಂದಿಗೆ ಬೆರೆತು ಅಲ್ಲಿನ ಸ್ಥಳೀಯ ಉಪವಿಭಾಗಗಳು ಅಂತ ಕರೆಸಿಕೊಂಡಿದೆ. ಇನ್ನು 2011ರ ಅಂಕಿಅಂಶಗಳ ಪ್ರಕಾರ ಕನ್ನಡವನ್ನು ಜಗತ್ತಿನಲ್ಲೂ ಸುಮಾರು 43 ಮಿಲಿಯನ್ ಜನ ಮಾತಾಡ್ತಾ ಇದ್ರು. ಇದು ಪ್ರಸ್ತುತ. ಆದರೆ 2022ರ ಹೊತ್ತಿಗೆ 56 ಮಿಲಿಯನ್ ದಾಟಿದೆ ಅಂತ ಅಂದಾಜು ಮಾಡಲಾಗಿದೆ. ಇನ್ನು ಜಗತ್ತಿನಲ್ಲಿ ಅತಿ ಹೆಚ್ಚು ಜನ ಮಾತನಾಡುವ ಭಾಷೆಗಳ ಸಾಲಿನಲ್ಲಿ ಕನ್ನಡಕ್ಕೆ 30ನೇ ಸ್ಥಾನ ಇದೆ. ಇನ್ನು ನಮ್ಮ ಕನ್ನಡ 99.9% ಸೈಂಟಿಫಿಕ್ ಭಾಷೆ. ಆದರೆ ಭಾಷೆಗಳಲ್ಲಿ ಎರಡು ವಿಧ ಬರ್ತವೆ, ಫ್ಯೂಂಟಿಕ್ ಮತ್ತು ನಾನ್ ಫ್ಯೂಂಟಿಕ್. ಕನ್ನಡ 99.9ರಷ್ಟು ಫ್ಯೂಂಟಿಕ್ ಭಾಷೆ. ಕನ್ನಡದಲ್ಲಿ ಏನು ಓದ್ತೀವೋ ಹಾಗೆ ಅದನ್ನು ಬರಿತೀವಿ. ಆದರೆ ಇಂಗ್ಲೀಷ್ನಲ್ಲಿ ನೋಡಿ CUT ಅಂತ ಅಂದರೆ ಅದು ಕಟ್ಟಂತೆ, ಆದರೆ PUT ಅನ್ನೋದು ಪಟ್ಟಾಗಲ್ಲ ಪುಟ್ಟಾಗುತ್ತೆ. CAT ಅಂತ ಬರೆದ್ರೆ ಅದನ್ನು ಕ್ಯಾಟ್ ಅಂತ ಓದ್ತಾರೆ. ಆದರೆ ಈ ರೀತಿ ಗೊಂದಲಕ್ಕೆ ನಮ್ಮ ಕನ್ನಡ ಭಾಷೆಯಲ್ಲಿ ಜಾಗನೇ ಇಲ್ಲ. ಕನ್ನಡ ವೈಜ್ಞಾನಿಕವಾಗಿ ಅತ್ಯಂತ ಸ್ಪಷ್ಟತೆ ಇರುವಂಥ ಒಂದು ಭಾಷೆ. ಕನ್ನಡಿಗ ಸ್ನೇಹಿತರೆ, ಕನ್ನಡದ ಬಗ್ಗೆ ಹೇಳುವಾಗ ಕನ್ನಡಿಗರ ವಿಚಾರದ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋದು ಈ ಸಂದರ್ಭದಲ್ಲಿ ಸೂಕ್ತ ಅನಿಸುತ್ತೆ. ಯಾಕೆಂದರೆ ಇತಿಹಾಸದಲ್ಲಿ ಒಂದು ದೇಶದ ಬಗ್ಗೆ ಮಾತನಾಡುವಾಗ ಸಾಮಾನ್ಯವಾಗಿ ಅಲ್ಲಿನ ಜನರ ಬಗ್ಗೆ ಕೂಡ ಹೇಳಲಾಗುತ್ತೆ. ಅಲ್ಲಿನ ಜನರು ಹೇಗಿದ್ರು, ಅವ್ರು ಯಾವ ರೀತಿ ಜೀವನ ನಡೆಸ್ತಿದ್ರು, ಅವರ ಮಾನಸಿಕತೆ ಹೇಗಿತ್ತು, ಒಳ್ಳೆಯವರ ಕೆಟ್ಟವರ, ಬೇರೆಯವ್ರು ಬಂದರೆ ಅವ್ರು ಯಾವ ರೀತಿ ಅವ್ರನ್ನ ಟ್ರೀಟ್ ಮಾಡ್ತಾಯಿದ್ರು, ಇದೆಲ್ಲವನ್ನು ಕೂಡ ಹೇಳಲಾಗುತ್ತೆ. ಇತಿಹಾಸದಲ್ಲಿ ಇದೆಲ್ಲದರ ಬಗ್ಗೆ ದಾಖಲೆಗಳು ಸಿಗುತ್ತೆ. ಅಲ್ಲಿನ ಸಾಮ್ರಾಜ್ಯಗಳ ಸಂದರ್ಶನಕ್ಕಾಗಿ, ಪ್ರವಾಸಕ್ಕಾಗಿ ರಾಯಭಾರಿಗಳಾಗಿ ಬಂದಂತಹ ವಿದೇಶ ವಿದೇಶಿ ಪ್ರವಾಸಿಗರು ಇಲ್ಲಿಯ ಜನರ ಬಗ್ಗೆ, ಅವ್ರು ಟ್ರೀಟ್ ಮಾಡ್ತಾ ಇದ್ದಂಥ ರೀತಿ ಬಗ್ಗೆ, ಅವ್ರು ತೋರಿಸ್ತಿದ್ದಂಥ ಪ್ರೀತಿ ಬಗ್ಗೆ, ಅವ್ರ ಜೀವನದ ಬಗ್ಗೆ, ತಮ್ಮ ಗ್ರಂಥಗಳ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಇನ್ನು ನಮ್ಮ ಕವಿಗಳು, ನಮ್ಮ ರಾಜರು ಕೂಡ ಈ ನೆಲದ ಜನರ ಬಗ್ಗೆ ವಿರೋಚಿತ ಅಭಿಪ್ರಾಯಗಳನ್ನೇ ಬರೆದಿಟ್ಟಿದ್ದಾರೆ. ಇನ್ನು ಕವಿ ರಾಜಮಾರ್ಗಕರ ಅಂತ ಹೇಳಲಾಗುವ ಶ್ರೀ ವಿಜಯ ಅವರು ಕನ್ನಡಿಗರ ಬಗ್ಗೆ ಹೇಳುತ್ತಾ ಕುರಿತೋದಯಂ ಕಾವ್ಯ ಪ್ರಯೋಗ ಪರಿಣತ ಮಾತಿಗಳು ಅಂತ ಹೇಳಿದ್ದಾರೆ. ಅಂದ್ರೆ ಕನ್ನಡಿಗರು ಕಾವ್ಯವನ್ನ ಅಭ್ಯಾಸ ಮಾಡ್ದೇನೆ ಕಾವ್ಯ ಪ್ರಯೋಗ ಮಾಡುವಷ್ಟರ ಮಟ್ಟಿಗೆ ಜ್ಞಾನವನ್ನು ಹೊಂದಿದವರು ಅಂತ ಇದರ ಅರ್ಥ. ಇನ್ನು ಇದನ್ನು ಬಿಟ್ರೆ ಬಾದಾಮಿಯ ಕಪ್ಪೆ ಅರಭಟ್ಟ ಅನ್ನುವ ಸೇನಾನಿಯನ್ನು ಕುರಿತು ಬರೆಯುವ ಒಂದು ಶಾಸನ. ಕಪ್ಪೆ ಅರಭಟ್ಟನ ಶಾಸನದಲ್ಲಿ ಆತ ಜನಾನುರಾಗಿಯಾಗಿದ್ದ, ಜನರ ವಾಸಿಸ್ತಾ ಇರುವಂತಹ ಈ ಗೋಡಂಬಿ ಆಕಾರದ ಅಥವಾ ಈಗಿನ ಏಕೀಕೃತ ಕರ್ನಾಟಕವೇ ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಆದ್ರೆ ಅದಕ್ಕೂ ಮೀರಿದ ದಕ್ಷಿಣ ಭಾರತ ಅಂದ್ರೆ ಅದು ಕನ್ನಡ ನಾಡು ಅಂತ ಹೇಳುವಷ್ಟು ವಿಶಾಲವಾಗಿದ್ದ ಆಗಿನ ಕಾಲವನ್ನು ಕೂಡ ನಾವು ಈಗ ನೆನಪಿಸಿಕೊಳ್ಳಬೇಕಾಗುತ್ತೆ. ಕಾವೇರಿಯಿಂದ ಮಾ ಗೋದಾವರಿ ವರಮೆದ್ದ ನಾಡಿದ ಕನ್ನಡದೋಳ್ ಅಂತ ಲಭ್ಯವಾಗಿರುವ ಕನ್ನಡದ ಮೊದಲ ಕೃತಿ ಕವಿರಾಜ ಮಾರ್ಗದಲ್ಲಿ ಹೇಳಲಾಗುತ್ತೆ. ಅಂದ್ರೆ ದಕ್ಷಿಣದ ಕಾವೇರಿಯಿಂದ ಉತ್ತರಕ್ಕೆ ಚಾಚಿರುವ ಗೋದಾವರಿಯವರೆಗೆ ನಮ್ಮ ಕನ್ನಡ ನಾಡು ಹಬ್ಬಿ ಹೋಗಿತ್ತು ಅನ್ನೋ ಇದರ ಅರ್ಥ. ಇದು ಶಕ 9ನೇ ಶತಮಾನದಲ್ಲಿ, ಅಂದ್ರೆ ಸುಮಾರು 1100ರಿಂದ 1200 ವರ್ಷಗಳ ಹಿಂದೆನೆ ಈ ಕನ್ನಡ ರಾಜರು ಬಹುತೇಕ ಪ್ರದೇಶಗಳನ್ನು ಒಳಗೊಂಡು ಆಳ್ವಿಕೆ ಮಾಡ್ತಾ ಇದ್ರು ಅಂತ ಕವಿರಾಜ ಮಾರ್ಗಕರ ಹೇಳ್ತಾನೆ. ಇನ್ನು ಕನ್ನಡ ನಾಡಿನ ಇತಿಹಾಸವನ್ನು ಕೆದಕಿದ್ರೆ ಅದು ಸಾವಿರಾರು ವರ್ಷಗಳ ಹಿಂದಕ್ಕೆ ಹೋಗುತ್ತೆ. 2000 ವರ್ಷಗಳಿಗೂ ಹಿಂದಿನದು ಅಂತ ಹೇಳಲಾಗುವ ಸಂಗಮ ಯುಗದ ಸಾಹಿತ್ಯದಲ್ಲೂ ಕನ್ನಡ ನಾಡಿನ ಬಗ್ಗೆ ಉಲ್ಲೇಖಗಳು ಸಿಗುತ್ತೆ. ಮೌರ್ಯರು, ಶಾತವಾಹನರು, ಪಾಂಡ್ಯರು ಅಷ್ಟೇ ಯಾಕೆ, ರಾಮಾಯಣ ಮಹಾಭಾರತ ಕಾಲದಲ್ಲೂ ಕೂಡ ಈ ಕಪ್ಪು ನೆಲದ ಬಗ್ಗೆ ಹೆಸರು ಬರುತ್ತೆ. ಕಾಲದಿಂದ ಕಾಲಕ್ಕೆ ಹಂತ ಹಂತವಾಗಿ ಖಂಡ ತುಂಡವಾಗಿ ಒಮ್ಮೆ ಹಿಗ್ಗಿ ಒಮ್ಮೆ ಕುಗ್ಗಿದ ಈ ನಾಡು ಕದಂಬರ ಕಾಲದಲ್ಲಿ, ಗಂಗರ ಕಾಲದಲ್ಲಿ, ಚಾಲುಕ್ಯರ ಕಾಲದಲ್ಲಿ, ರಾಷ್ಟ್ರಕೂಟರ ಕಾಲದಲ್ಲಿ, ಹೊಯ್ಸಳರ ಕಾಲದಲ್ಲಿ, ವಿಜಯನಗರದ ಕಾಲದಲ್ಲಿ, ಮೈಸೂರು ಅರಸರ ಕಾಲದಲ್ಲಿ ಬೇರೆ ಬೇರೆ ಗಡಿಗಳನ್ನ ಭೂಪಟಗಳನ್ನ ಹೊಂದಿತ್ತು. ಬೇರೆ ಬೇರೆ ಗಡಿಗಳನ್ನ ಭೂಪಟಗಳನ್ನ ಹೊಂದಿತ್ತು. ಸ್ವತಂತ್ರ ನಂತರ ಹಲವಾರು ಪರಿಶ್ರಮದಿಂದ ಇವತ್ತಿನ ಅಖಂಡ ಕರ್ನಾಟಕ ರಚನೆ ಆಯಿತು. ಆದರೆ ಹಲವು ಪ್ರದೇಶಗಳು ಕನ್ನಡ ಭಾಷೆ ಮಾತಾಡ್ತಾ ಇದ್ದಂಥ ಹಲವು ಪ್ರದೇಶಗಳು ಅನ್ಯ ರಾಜ್ಯಗಳ ಪಾಲಾದವು. ಹಾಗಿದ್ರೂ ಕರ್ನಾಟಕ ಇಂದು ಅತ್ಯಂತ ದೊಡ್ಡ ಹಾಗೂ ಭಾರತದಲ್ಲಿ ಒಂದು ಸ್ವಾತಂತ್ರ್ಯ ಆಡಳಿತ ಇರುವಂಥ, ಸಂಸ್ಕೃತಿ ಇರುವಂಥ ಒಂದು ಶ್ರೀಮಂತ ರಾಜ್ಯವಾಗಿ ನಿಂತಿದೆ. ಇನ್ನು ವಿಸ್ತೀರ್ಣ ದೃಷ್ಟಿಯಲ್ಲಿ ಇಡೀ ಭಾರತದಲ್ಲೇ 6ನೇ ದೊಡ್ಡ ರಾಜ್ಯವಾದರೆ ದಕ್ಷಿಣ ಭಾರತದಲ್ಲಂತೂ ಕರ್ನಾಟಕವೇ ಅತಿ ದೊಡ್ಡ ರಾಜ್ಯ. ಕೇವಲ ವಿಸ್ತೀರ್ಣದಲ್ಲಿ ಮಾತ್ರ ಅಲ್ಲ, ಭಾರತದ ಇತಿಹಾಸದಲ್ಲಿ, ಆರ್ಥಿಕತೆಗೆ, ರಾಜಕೀಯ ಕ್ಷೇತ್ರಕ್ಕೆ, ರಕ್ಷಣಾ ಕ್ಷೇತ್ರಕ್ಕೆ, ಸಾಂಸ್ಕೃತಿಕ ಕ್ಷೇತ್ರಕ್ಕೆ, ಕ್ರೀಡೆಗೆ, ತಂತ್ರಜ್ಞಾನ ಕ್ಷೇತ್ರಕ್ಕೆ, ಹೀಗೆ ಭಾರತದ ಸಮಗ್ರ ಅಭಿವೃದ್ಧಿಗೆ ನಮ್ಮವರು ತುಂಬ ಹಿಂದೆ ಕೂಡ ಕೊಡುಗೆಯನ್ನು ಕೊಡ್ತಾನೆ ಬಂದಿದ್ದಾರೆ. ಹಲವು ಪ್ರಥಮಗಳಿಗೆ ಸಾಕ್ಷಿಯಾಗಿದ್ದಾರೆ. ಜೊತೆಗೆ ಹಲವು ಸಂದರ್ಭಗಳಲ್ಲಿ ನಿರ್ಣಾಯಕರಾಗಿದ್ದಾರೆ. ಸ್ನೇಹಿತರೆ, ಈ ರಾಜ್ಯೋತ್ಸವದ ಸಂದರ್ಭದಲ್ಲಿ ಕನ್ನಡದ ಸ್ಥಾನಮಾನದ ಬಗ್ಗೆ ತಿಳಿದುಕೊಳ್ಳಲಾಯಿತು. ಹಾಗೆ ಕನ್ನಡ ನಾಡಿನ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಂಡು ಬರೋಣ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೇನೆ ಭಾರತದಲ್ಲಿ ಸಾಹಿತ್ಯಕ್ಕೆ ಕಾಡಲಾಗುವ ಅತ್ಯುನ್ನತ ಪ್ರಶಸ್ತಿ ಜ್ಞಾನಪೀಠವನ್ನು ಅತಿ ಹೆಚ್ಚು ಪಡೆದ ರಾಜ್ಯ ನಮ್ಮ ಕರ್ನಾಟಕ. ಇನ್ನು ಭಾಷೆ ವಿಚಾರಕ್ಕೆ ಬರೋದಾದ್ರೆ, ಹಿಂದಿಯ ನಂತರ ಎರಡನೇ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದ ಭಾಷೆ ನಮ್ಮ ಕನ್ನಡ. ಇನ್ನು ವಿದೇಶಿಯನೊಬ್ಬನಿಂದ ಮೊದಲ ಬಾರಿಗೆ ಶಬ್ದಕೋಶ ಬರೆಯಲ್ಪಟ್ಟ ಭಾಷೆ ನಮ್ಮ ಕನ್ನಡ. ಇನ್ನು ಪರಾನಿರೇಟ್ ಕಟಲಾನವರು ಇಂಗ್ಲಿಷ್ ಹಾಗೂ ಕನ್ನಡಕ್ಕೆ ನಿಬಂಧನ ಬರೀತಾರೆ. ವಿಕಿಪೀಡಿಯಾದ ಲೋಗೋದಲ್ಲೂ ಕೂಡ ಈ ಕನ್ನಡ ಅಕ್ಷರ ಇದೆ ಅನ್ನೋದು ಕನ್ನಡಿಗರಿಗೆ ಮತ್ತೊಂದು ಹೆಮ್ಮೆಯ ಸಂಗತಿ. ಯಾಕೆಂದ್ರೆ ಅಲ್ಲಿ ಜಗತ್ತಿನ ಒಂದಷ್ಟು ಭಾಷೆಗಳು ಮಾತ್ರ ಇವೆ, ಅದರಲ್ಲಿ ಕನ್ನಡ ಕೂಡ ಇದೆ ಅನ್ನೋದು ಒಂದು ಖುಷಿಯ ವಿಚಾರ. ನಮ್ಮ ಮೈಸೂರು ಚುನಾವಣೆಯ ಸಂದರ್ಭದಲ್ಲಿ ಮತದಾರರ ಕೈಗೆ ಬಳಸುವಂತ ವಿಶೇಷ ಇಂಕ್ ತಯಾರು ಮಾಡುವಂತ ಏಕೈಕ ರಾಜ್ಯ ಕೂಡ ನಮ್ಮ ಕರ್ನಾಟಕ. ಅದರ ಕಚೇರಿ ಕೂಡ ಮೈಸೂರಲ್ಲೇ ಇದೆ. ಇನ್ನು ಭಾರತದ ಇತಿಹಾಸದಲ್ಲಿ ಆರ್ಥಿಕ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಕೇಳಿಬರುವ ಆಚಾರ್ಯ ಚಾಣಕ್ಯನ ಅರ್ಥಶಾಸ್ತ್ರದ ಹಸ್ತಪ್ರತಿ ಕೂಡ ಮೈಸೂರಲ್ಲೇ ಇದೆ. ಇನ್ನು IT city silicon valley ಅಂತ ಕರೆಸಿಕೊಳ್ಳುವ ರಾಜಧಾನಿ ಬೆಂಗಳೂರು ಕೂಡ ವಿಶ್ವದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುವ ನಗರಗಳ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿದೆ. ಅಷ್ಟೇ ಅಲ್ಲ, ಕೋಟಿಗಿಂತಲೂ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂಥ ಜಗತ್ತಿನ ಕೆಲವೇ ಕೆಲವು ನಗರಗಳಲ್ಲಿ ಬೆಂಗಳೂರು ಕೂಡ ಒಂದು. ಇನ್ನು ಇತ್ತೀಚೆಗಂತೂ ಬೆಂಗಳೂರು ದಕ್ಷಿಣ ಭಾರತದ ರಾಜಧಾನಿ ರೀತಿ ಬೆಳೀತಾ ಇದೆ. ಇನ್ನು ಇಲ್ಲೇ ಇರುವಂಥ ವಿಧಾನಸೌಧ ಭಾರತದ ಅತ್ಯಂತ ಸುಂದರ ವಿಧಾನಸಭೆ ಕಟ್ಟಡ ಅಂತ ಕರೆಸಿಕೊಂಡಿದೆ. ಇನ್ನು ಸ್ನೇಹಿತರೆ, ನಮ್ಮ ಚಿತ್ರದುರ್ಗದ ಕಲ್ಲಿನ ಕೋಟೆಯನ್ನು ಭಾರತದ ಬಲಿಷ್ಠ ಕೋಟೆ ಪೈಕಿ ಒಂದು ಅಂತ ಪರಿಗಣಿಸಲಾಗಿದೆ. ಹೈದರಾಲಿ ಸೇರಿದಂತೆ ಅನೇಕರಿಗೆ ಕಬ್ಬಿಣದ ಕಡಲೆ ಆಗಿದ್ದನ್ನು ಸಿಡಿಲು ಬಗ್ಗದ ಉಕ್ಕಿನ ಕೋಟೆ ಅಂತ ಕೂಡ ಕರೀತಾರೆ. ರಂಗನಾಥ ಹಾಗೂ ಮಹಾಬಲಿಪುರಂನ ರಥಗಳು ಇವೆಲ್ಲ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಸ್ಥಾನವನ್ನು ಪಡ್ಕೊಂಡಂಥವು. ಇನ್ನು ಇಲ್ಲೇ ಇರುವಂತ ಮೈಸೂರಿನಲ್ಲಿರುವ ಅರಮನೆ ದೇಶದ ಅತ್ಯಂತ ಸುಂದರ ಅರಮನೆಗಳ ಪಟ್ಟಿಯಲ್ಲಿ ಬರುತ್ತಂತೆ. ಜೈನರ ಪುಣ್ಯಕ್ಷೇತ್ರ ಶ್ರವಣಬೆಳಗೊಳ ಕೂಡ ನಮ್ಮ ಕರ್ನಾಟಕದಲ್ಲಿ ಇದೆ ಅನ್ನೋದು ಕನ್ನಡಿಗರಿಗೆ ಮತ್ತೊಂದು ಹೆಮ್ಮೆಯ ವಿಚಾರ. ಇನ್ನು ಇದನ್ನು ಬಿಟ್ಟರೆ ಬೇಲೂರು, ಹಳೆಬೀಡು, ಸೋಮನಾಥಪುರಗಳ ಶಿಲ್ಪಕಲೆಗೆ ವಿಶ್ವದಲ್ಲಿ ಸರಿಸಾಟಿ ಇಲ್ಲ ಅನ್ನೋದನ್ನು ಎದೆ ತಟ್ಟಿ ಹೇಳಬಹುದು. ಆರ್ಥಿಕತೆಯಲ್ಲೂ ಕೂಡ ನಮ್ಮ ಕರ್ನಾಟಕವೇ ಅತ್ಯಂತ ಮುಂದಿರುವಂಥ ರಾಜ್ಯ. ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಉತ್ತರ ಪ್ರದೇಶ, ಗುಜರಾತ್ ಬಳಿಕ ನಮ್ಮ ದೇಶದಲ್ಲಿ ಐದನೇ ಅತಿ ದೊಡ್ಡ ಆರ್ಥಿಕತೆ ಅಂತ ಕರೆಸಿಕೊಂಡಿರುವುದು ನಮ್ಮ ಕರ್ನಾಟಕ. ದೇಶದಲ್ಲಿ ಅತಿ ಹೆಚ್ಚು ರೇಷ್ಮೆ ಉತ್ಪಾದಿಸುವಂಥ ರಾಜ್ಯ ಕೂಡ ನಮ್ಮ ಕರ್ನಾಟಕ. ದೇಶದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯುವಂಥ ರಾಜ್ಯ ಕೂಡ ನಮ್ಮ ಕರ್ನಾಟಕ. ದಕ್ಷಿಣ ಭಾರತದಲ್ಲಿ 6 ರಾಜ್ಯಗಳೊಂದಿಗೆ ಗಡಿ ಹಂಚಿಕೊಳ್ಳುವ ಏಕೈಕ ರಾಜ್ಯ ಕೂಡ ನಮ್ಮ ಕರ್ನಾಟಕ.
ಇನ್ನು ಏಷ್ಯಾ ಖಂಡದಲ್ಲಿ ಮೊದಲ ಬಾರಿಗೆ ಜಲವಿದ್ಯುತ್ ಕೇಂದ್ರ ಸ್ಥಾಪನೆ ಆಗಿದ್ದು ಕೂಡ ನಮ್ಮ ಕರ್ನಾಟಕದಲ್ಲಿ. 1902ರಲ್ಲಿ ಶಿವನ ಸಮುದ್ರದಲ್ಲಿ ಈ ಒಂದು ಘಟಕ ಸ್ಥಾಪನೆ ಆಯಿತು. ಮಹನೀಯರ ಜನ್ಮಸ್ಥಾನ ಕರ್ನಾಟಕ. ಸ್ನೇಹಿತರೆ, ಕನ್ನಡದಲ್ಲಿ ಹುಟ್ಟಿದ ಸಾಧಕರಿಗೆ, ಮಹನೀಯರಿಗೆ ಲೆಕ್ಕವೇ ಇಲ್ಲ. ರಾಮಾಯಣದಲ್ಲಿ ಬರುವ ಆಂಜನೇಯರಿಂದ ಹಿಡಿದು ನಡೆದಾಡುವ ದೇವರು ಅನಿಸಿಕೊಂಡ ಕರ್ನಾಟಕ ರತ್ನ ಶಿವಕುಮಾರ ಸ್ವಾಮೀಜಿಗಳ ತನಕ ಎಂಟು ಜ್ಞಾನ ಶಿವಕುಮಾರ ಸ್ವಾಮೀಜಿಗಳ ತನಕ ಹಲವು ಮಹಾನ್ ಸಂತರಿಗೆ, ದೈವಿ ಪುರುಷರಿಗೆ ಕರ್ನಾಟಕ ಜನ್ಮ ಕೊಟ್ಟಿದೆ. ಇನ್ನು ಐತಿಹಾಸಿಕವಾಗಿ ನೋಡಿದ್ರು ಕೂಡ ಮಯೂರ, ಪುಲಕೇಶಿ, ಹಕ್ಕಬುಕ್ಕ ತೈಲಪ, ವಿಷ್ಣುವರ್ಧನ, ಕೃಷ್ಣದೇವರಾಯ, ವಿಕ್ರಮಾದಿತ್ಯ, ರಾಯಣ್ಣರಂತಹ ವೀರರಿಗೆ ಕರ್ನಾಟಕ ನೆಲೆಬೀಡು. ಇನ್ನು ಇಲ್ಲೇ ಇರುವಂತ ಇನ್ನು ನಾವು ಇಷ್ಟೆಲ್ಲ ಹೇಳಿದ್ಮೇಲೆ ಕುವೆಂಪು ಅವರ ಮಾತುಗಳು ನೆನಪಿಗೆ ಬರುತ್ತೆ. ಕರ್ನಾಟಕವನ್ನ ಮೈಲಿಗಳಿಂದಲೂ ಅಳೆಯುವಂಥದ್ದಲ್ಲ, ಹೀಗಾಗಿ ಅದೆಲ್ಲವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವುದು ನಮ್ಮ ಕರ್ತವ್ಯ ಆಗುತ್ತೆ. ನಾವು ಮುಟ್ಟುವ ನೆಲ ಅದ ಕರ್ನಾಟಕವಾಗಲಿ. ಕೋಟಿ ಭಾಷೆಯನ್ನು ಕಲ್ತ್ಕೊಂಡು ನಾವೆಲ್ಲ ಕನ್ನಡಿಗರಾಗಿ ಉಳಿಯೋಣ. ಯಾಕೆಂದ್ರೆ ನಮ್ಮದನ್ನು ಕಾಪಾಡಿಕೊಂಡು ಸ್ವಾಭಿಮಾನದಿಂದ ಬದುಕೋದು ಒಂದು ಕಲೆ, ಅದನ್ನು ಬೆಳೆಸಿಕೊಳ್ಳೋಣ. ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.